Garuda Express, an international courier service.
ಕೂದಲಿನ ಉದುರುವಿಕೆ ಸಮಸ್ಯೆ ಎಲ್ಲರಲ್ಲೂ ಕಾಡುವ ಬಹುದೊಡ್ಡ ಸಮಸ್ಯೆಯಾಗಿದೆ. ಯಾಕಂದ್ರೆ ಒತ್ತಡದ ಜೀವನದಲ್ಲಿ ಅದಕ್ಕಾಗಿ ಸಮಯ ಮೀಸಲಿಡೋದು ಕಷ್ಟವಾಗೋಗ್ಬಿಟ್ಟಿದೆ. ಜೊತೆಗೆ ಹಿಂದಿನ ಕಾಲದ ಹಾಗೆ ಪ್ರತಿದಿನ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಕೂದಲನ್ನ ಸ್ವಚ್ಛಗೊಳಿಸಿಕೊಳ್ಳುವಷ್ಟು ಸಮಯ ಈಗ ಯಾರಲ್ಲೂ ಇಲ್ಲ. ಹಾಗಂತ ಕೂದಲ ಬಗ್ಗೆ ಕಾಳಜಿ ತೆಗೆದುಕೊಳ್ಳದೇ ಇರುವುದಕ್ಕೂ ಆಗೋದಿಲ್ಲ. ಹೀಗಾಗಿ ಮನೆಯಲ್ಲಿ ಸಿಗುವ ಕೆಲವು ವಸ್ತುಗಳನ್ನ ಬಳಸಿಕೊಂಡು ಸುಂದರ ಹಾಗೂ ಆರೋಗ್ಯಯುತ ಕೂದಲುಗಳನ್ನ ಬೆಳೆಸಿಕೊಳ್ಳುವ ಕೆಲವೊಂದು tips ಗಳು ಇಲ್ಲಿವೆ. ಅವು ಏನಂತ ನೋಡೋಣ ಬನ್ನಿ. ಈರುಳ್ಳಿ, ಇದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಧಾರಣವಾಗಿ ಇರುವ ಒಂದು ಪದಾರ್ಥ. ಈರುಳ್ಳಿಯಲ್ಲಿ ಸಲ್ಫರ್ ಹೆಚ್ಚಾಗಿರೋದ್ರಿಂದ ಕೂದಲು ಉದುರುವುದನ್ನ ತಡೆಗಟ್ಟಿ ಕೂದಲಿಗೆ ಜೀವ ತುಂಬುತ್ತದೆ. ಇನ್ನು ಈರುಳ್ಳಿಯನ್ನ ಜಜ್ಜಿ ರಸ ತೆಗೆದುಕೊಂಡು ಇಲ್ಲವೇ ಕತ್ತರಿಸಿ ಹೋಳುಗಳನ್ನಾಗಿ ಮಾಡಿ ಬುರುಡೆಗೆ ಹಚ್ಚಿ 15 ನಿಮಿಷ ಬಿಟ್ಟು ತೊಳೆಯಿರಿ. ತಲೆಯಲ್ಲಿರುವ ಸತ್ತ ಚರ್ಮದ ಅಂದ್ರೆ ಡೆಡ್ ಸ್ಕಿನ್ ತೆಗೆದು ಕೂದಲಿಗೆ ಅಗತ್ಯವಾದ ಪೋಷಕಾಂಶ ಪೂರೈಸಲು ಸಹಾಯ ಮಾಡುತ್ತದೆ ಈ ಈರುಳ್ಳಿ. ಹೀಗೆ ವಾರಕ್ಕೆ 2 ಬಾರಿ ಮಾಡೋದ್ರಿಂದ ನೀವು ನೋಡ್ತೀರಾ ಬಹು ಬದಲಾವಣೆಗಳನ್ನ. ಇನ್ನು ತೆಂಗಿನ ಹಾಲು. ತೆಂಗಿನಕಾಯಿಯ ಹಾಲು ಮನೆಯಲ್ಲಿ ರುಬ್ಬುವಾಗ ಸ್ವಲ್ಪ ಪ್ರಮಾಣದ ಹಾಲನ್ನು ತೆಗೆದುಕೊಂಡು ಅದಕ್ಕೆ 4ರಿಂದ 5 ಹನಿ ಲ್ಯಾವೆಂಡರ್ ಎಣ್ಣೆ ಮಿಕ್ಸ್ ಮಾಡಿ ಕೂದಲಿಗೆ ಮಸಾಜ್ ಮಾಡಿಕೊಳ್ಳಿ. ತೆಂಗಿನ ಹಾಲಿನಲ್ಲಿರುವ ಪೊಟ್ಯಾಸಿಯಂ ಮತ್ತು ಅಗತ್ಯವಾದ ಫ್ಯಾಟ್ ಕೂದಲಿನ ಆರೈಕೆಯನ್ನ ಮಾಡಿ ಉದ್ದವಾಗಿ ಬೆಳೆಯುವಂತೆ ಮಾಡುತ್ತವೆ. ಅಷ್ಟೇ ಅಲ್ಲದೆ ಕೂದಲು ಉದುರುವುದನ್ನ ತಡೆಗಟ್ಟುತ್ತವೆ. ಇನ್ನು ಕೋಳಿ ಮೊಟ್ಟೆ. ಕೋಳಿ ಮೊಟ್ಟೆ ಕೂದಲ ಆರೈಕೆಯಲ್ಲಿ ಉತ್ತಮ ಪಾತ್ರವನ್ನ ವಹಿಸುತ್ತದೆ. ಅದು ಎಲ್ಲರಿಗೂ ತಿಳಿದ ವಿಷಯವೇ. ಆದ್ರೆ ವಾರಕ್ಕೊಮ್ಮೆ ಹಸಿ ಕೋಳಿ ಮೊಟ್ಟೆ ಲೋಳೆಯನ್ನ ತೆಗೆದುಕೊಂಡು ಪ್ಯಾಕ್ ರೀತಿಯಲ್ಲಿ ಕೂದಲಿಗೆ ಹಚ್ಚಿಕೊಂಡು 20 ನಿಮಿಷದ ನಂತರ ಸ್ನಾನ ಮಾಡೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತವೆ. ಅದರಲ್ಲಿರುವ ಪೋಷಕಾಂಶಗಳು ಕೂದಲನ್ನ ಆರೋಗ್ಯಯುತವಾಗಿರುತ್ತದೆ. ಅಗತ್ಯವೆನಿಸಿದ್ರೆ ಆಲಿವ್ ಆಯಿಲ್ ಕೂಡ ಮಿಕ್ಸ್ ಮಾಡಿಕೊಂಡು ಹಚ್ಚಿಕೊಳ್ಬಹುದು. ಇನ್ನು ಬೆಟ್ಟದ ನೆಲ್ಲಿಕಾಯಿ. ಇನ್ನು ಈ ಬೆಟ್ಟದ ನೆಲ್ಲಿಕಾಯಿ ಕೂದಲಿನ ಆರೈಕೆಯಲ್ಲಿ ಬಹು ದೊಡ್ಡ ಪಾತ್ರವನ್ನ ನಿಭಾಯಿಸುತ್ತದೆ. ಇದರಲ್ಲಿ ವಿಟಮಿನ್ ಸಿ ಅನ್ನ ಅಧಿಕವಾಗಿ ಕಾಣುತ್ತೇವೆ. ಇನ್ನು ನೆಲ್ಲಿಕಾಯಿ ಪುಡಿಯನ್ನ ನಿಂಬೆ ರಸದ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕೂದಲಿಗೆ ಮಸಾಜ್ ಮಾಡಿಕೊಂಡು ಒಣಗಲು ಬಿಟ್ಟು ನಂತರ ಇನ್ನು ಬಿಸಿ ನೀರಿನಲ್ಲಿ ಶಾಂಪೂ ಹಾಕದೆ ತೊಳೆದುಕೊಂಡ್ಬಿಡಿ. ಇದರಿಂದ ತಲೆ ಹೊಟ್ಟು ಮಟಮಾಯವಾಗಿ ಕೂದಲು ಸೊಂಪಾಗಿ ಬೆಳೆಯುತ್ತವೆ. ಹೀಗಾಗಿ ನಿಮ್ಮ ಕೂದಲಿನ ಆರೈಕೆ ನೀವೇ ಮಾಡಿಕೊಳ್ಬಹುದು. ಯಾಕಂದ್ರೆ ಮನೆಯಲ್ಲಿರುವ ಸಣ್ಣ ಪುಟ್ಟ ಮದ್ದುಗಳನ್ನ ಉಪಯೋಗಿಸಿ ನೀವು ಈ ಅಡ್ಡ ಪರಿಣಾಮಗಳಿಲ್ಲದ ಮನೆ ಮದ್ದನ್ನ ಉಪಯೋಗಿಸಿದ್ರೆ ನಿಮ್ಮ ಕೂದಲು ಸುಂದರವಾಗಿ, ಸೊಂಪಾಗಿ, ಉದ್ದವಾಗಿ ಬೆಳೆಯೋದ್ರಲ್ಲಿ ಅಷ್ಟೇ ಅಲ್ಲದೆ ದಟ್ಟವಾಗಿ ಕಪ್ಪಾಗಿ ಕೂಡ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.